ಕೇಕು ಮತ್ತು ಅಳ್ಜೋಳ ಮತ್ತು ಬಾರ್ಲಿ ಮತ್ತು ಅಷ್ಟೇ. ನೀವು ನೋಡಿ ಹಲ್ಲು ಬಾಯಿಲಿ ನಾಲ್ಕಲ್ಲು, ಎರಡಲ್ಲು, ಆರಲ್ಲು hasugalu ಈಗ ನರ ನೋಡಿ ಹಿಡಿದ್ರೆ ಇದು ಹಾಲು ಇಳುವರಿ ಜಾಸ್ತಿ ಆಗುತ್ತೆ. ಈಗ ಕೇಕು ಮತ್ತು ಇದು ಹಾಕೋದ್ಮೇಲೆ ಒಂದೊಂದು 2-2 ಲೀಟ್ರಿಂದ 3-3 ಲೀಟ್ರು ಜಂಪ್ ಆಗೈತೆ. ಒಂದು ನಮ್ಮ ಹೆಸರು ನಾರಾಯಣ ಅಂತ. ನಾವು ಹೈನುಗಾರಿಕೆ ಸ್ಟಾರ್ಟ್ ಮಾಡಿ ಒಂದು 10 ವರ್ಷ ಆಯಿತು. ಇದು wet cake ಮತ್ತು ಅಳ್ಜೋಳ ಮತ್ತು ಬಾರ್ಲಿ ಮತ್ತು ಗೆಣಸು 4 ಹಾಕತ್ತವಳಿಂದ ಇವು ಹೆಚ್ಚು ಕಮ್ಮಿ 3-3 4-4 ಲೀಟ್ರ್ ಬತ್ತಿತ್ತು ಹಸು. ಇದು ಈಗ 6-7ಕ್ಕೆ ಬಂದೈತೆ. ಅದು 8-8 ಬತ್ತಿತ್ತು, ಈಗ 10-12 ಬತ್ತೈತೆ. ಇದು ಹಸುಗಳಲ್ಲಿ ಏನಪ್ಪ ಅಂದ್ರೆ ಹಸುಗಳು ಹಿಡ್ಕೋಬೇಕಾದ್ರು ಅಷ್ಟೇ ನೀವು ನೋಡಿ ಹಲ್ಲು ಬಾಯಿಲಿ ನಾಲ್ಕಲ್ಲು, ಎರಡಲ್ಲು, ಆರಲ್ಲು ಇಂಥ ಎಳಸ್ ಪದಾರ್ಥ ನೋಡಿ ಹಿಡ್ಕೊಂಡು, ಆಮೇಲೆ ಇಲ್ಲಿ ಏನಿದೆ ಈ ಕಿತ್ತಲ್ಲಿ ನೋಡಿ ಇಲ್ಲಿ ನರಗಳಿದೆಯಲ್ಲ, ಈ ನರಗಳು ನೋಡಿ ಹಸು ಹಿಡಿಬೇಕು. hasugalu ಈ ನರ ನೋಡಿ ಹಿಡಿದ್ರೆ ಇದು ಹಾಲು ಇಳುವರಿ ಜಾಸ್ತಿ ಆಗುತ್ತೆ. ಅದರಿಂದ ಏನೇ ಇದ್ರು ಈಗ ನೋಡ್ಬೇಕು ಅಂತಂದ್ರೆ ನೀವು ಆರಲ್ಲು ನಾಲ್ಕಲ್ಲು, ಆರಲ್ಲು ನಾಲ್ಕಲ್ಲು ಎರಡಲ್ಲೇ ನೋಡಿ ಹಿಡ್ಕೊಂಡು ಇದು ಮಾಡ್ಬೇಕು. ಒಂದೊಂದು ಈಗ ಕೇಕು ಮತ್ತು ಇದು ಹಾಕೋದ್ಮೇಲೆ ಒಂದೊಂದು 2-2 ಲೀಟ್ರಿಂದ 3-3 ಲೀಟ್ರು ಜಂಪ್ ಆಗೈತೆ ಒಂದು ಟೈಮ್ಗೆ. ಎಲ್ಲ ರೈತರು ಬಾಂಧವರಿಗೆ ಹೇಳೋದು ಒಂದೇ, ನಾನು ನೋಡಿ ಮಾಡಿ ಎಲ್ಲ ಹಸುಗಳು ಹಿಡ್ಕೊಳ್ಳೋದು ಅಷ್ಟೇ, ಮತ್ತು ತಿಂಡಿಲೂ ಅಷ್ಟೇ. ಈಗ ನಾವು ಮೊದಲು 20,000 25,000 ರೂಪಾಯಿ ತಿಂಡಿ ಹಾಕಿತ್ತು. ಇದರಿಂದ ಸ್ವಲ್ಪ ಹಾಕಿದ್ಮೇಲೆ ಕಮ್ಮಿ ಅಮೌಂಟ್ ಆಗುತ್ತೆ, ಹಾಲು ಇಳುವರಿ ಜಾಸ್ತಿ ಬರುತ್ತೆ. ನೋಡೋಕ್ಕೂ ಹಸುಗಳು ಚೆನ್ನಾಗಿ ಆಗ್ತವೆ. ಕೆಟ್ಟೋಗಿತ್ತು ಹಸು, ಇದು ಹಾಕಿದ್ಮೇಲೆ ಚೆನ್ನಾಗೂ ಆಗ್ತವೆ ಹಸು. ಅದರಿಂದ ಎಲ್ಲರೂ ದಯವಿಟ್ಟು ಅವರು ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂತ ಕೇಳಬೇಡಿ, ಸರಿ ಇಲ್ಲ ಮತ್ತೆ ಅದು ಹಾಕಿದ್ರೆ ಹಸುಗಳೆಲ್ಲ ಹೋಗ್ಬಿಡ್ತವೆ, ಫಲಲಿಲ್ಲಲ್ಲ ಅಂತ ಅವೆಲ್ಲ ಸುಳ್ಳು. ಕೇಳ್ಕೋಬೇಕು ಅಂದ್ರೆ ನಮ್ಮ ಇಲ್ಲಿ dairy ಕಡೆಯಿಂದ ಬಂದು ಅವರೇ ರೆಸ್ಪಾನ್ಸ್ ಮಾಡಿ ಚೆನ್ನಾಗೈತೆ ಹಾಕಿ ಅಂತಲೂ ಹೇಳೋರೆ. ಅದರಿಂದ ನಾವು ಕಂಟಿನ್ಯೂ ಮಾಡಿದ್ದೀವಿ. ಈಗ ನಾನು ಈಗ ಕೇಕ್ ಹಾಕಕ್ಕೆ ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು. 3 ವರ್ಷದಿಂದ ಯಾವ ಹಸುಗಳದ್ದು ಏನು ಪ್ರಾಬ್ಲಮ್ ಇಲ್ಲ. ಹಾಲು ಮಾತ್ರ 2 ಲೀಟ್ರಿಂದ 3 ಲೀಟ್ರು ಒಂದೊಂದು ಟೈಮ್ಗೆ ಜಂಪ್ ಆಗೋದಂತೂ ಗ್ಯಾರಂಟಿ ನಾವು ಕೊಡ್ತೀವಿ. ಬೇಕಾದ್ರೆ 5 ಗಂಟೆಗೆ ಎದ್ದು ಹಸುಗಳಿಗೆಲ್ಲ ಮೈ ತೊಳೆದು ತಿಂಡಿ ಮಡಗಿ ಆಮೇಲೆ ಮೇವೆಲ್ಲವನ್ನು ಕಟ್ ಮಾಡಿ, ಬೆಳಗ್ಗೆ 2 ಟೈಮ್ ಕೆಲಸ, ಸಂಜೆ 2 ಟೈಮ್ ಕೆಲಸ. ಬೆಳಗ್ಗೆ 5 ಗಂಟೆಗೆ ಎದ್ರೆ 6 ಗಂಟೆ 7 ಗಂಟೆ ಹೊತ್ತಿಗೆಲ್ಲ ಹಸು ಎಲ್ಲ ಕರೆದು ಮೇವೆಲ್ಲ ಸುರಿದ್ಬಿಟ್ಟು ಅಷ್ಟೇ ಮುಗೀತು ನಮ್ಮ ಕೆಲಸ. ಬೇರೆ ಪ್ರೊಸೆಸ್ ಮಾಡ್ಬೋದು. ಬೇರೆಯವ್ರು ಹೇಳ್ತಾರೆ ಹಸುಗಳು ಸಾಕಕ್ಕೆ ಅಯ್ಯೋ ಅಷ್ಟೊಂದು ಕಷ್ಟ ಇಷ್ಟ ಅಂತ, ಏನು ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಫ್ಯಾಮಿಲಿ, ಒಂದು ಫ್ಯಾಮಿಲಿನ ಆರಾಮಾಗಿ 4 ಹಸುಗಳು ಸಾಕಿದ್ರೆ ಒಂದು ಫ್ಯಾಮಿಲಿ ಆರಾಮಾಗಿ ಜೀವನ ಕಳ್ಕೊ ಹೋಗ್ಬೋದು. ಬೇರೆಯವರು ಅಯ್ಯೋ ಅಲ್ಲೋಗಿ ಬೇರೆಯವ್ರ ಕೈ ಕೆಲಸ ಬೇರೆ ಕಡೆ ಈಗ ಒಂದು 15-10 ಸಾವಿರ ಸಂಬಳ ಕೊಡ್ತಾರೆ. ನಮ್ಮಲ್ಲಿ ಒಂದು 20 ಲೀಟ್ರ್ ಹಾಲು ಹಾಕಿದ್ರೆ ದಿನಕ್ಕೆ ಆರಾಮಾಗಿ 500-600 ರೂಪಾಯಿ ಸಂಪಾದನೆ ಆಗುತ್ತೆ ಒಂದು ಟೈಮ್ಗೆ. ದಿನಕ್ಕೆ 1,000 ರೂಪಾಯಿ ಆಗುತ್ತೆ. ಅಲ್ಲೇ ಅವ್ರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ನಮ್ಮಲ್ಲೇ ಒಂದು ಹಸುಗಳು ಹೈನುಗಾರಿಕೆ ಮಾಡಿದ್ರೆ ಉತ್ತಮ ಅಂತ ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ.
ಬೆಳಿಗ್ಗೆ ಟೈಮು ಮೇವು ಕಟ್ 7 ಗಂಟೆಗೆ ಹೋದ್ರೆ ಬೆಳಿಗ್ಗೆ ಮೇವು ಕುಯ್ಕ ಬಂದು ಮಿಷಿನ್ ಅಲ್ಲಿ ತೋರಿಸಿದಾರೆ. ಅದು ಇದೆ ಇದು ಅಳ್ಜೋಳ ಹಾಕಿದ್ರೆ ಹಾಲು ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ.
ಏನು ಮೇವು ಹಾಕೋದು?
ಮತ್ತೆ ಇಲ್ಲಿ ಫಾರಮಲ್ಲೂ ಇದು ನೇಪರ್ ಕಡ್ಡಿ ಅಂತ, ಇದು ಕ್ಯಾಲ್ಸಿಯಮ್ದು ಇದಾಗುತ್ತೆ ಕಡ್ಡಿ. ಅದೆಲ್ಲ ಮಿಷಿನಲ್ಲಿ ಕೊಟ್ಟು ಸುರಿಯೋದಷ್ಟೇ. ಎರಡೆರಡು ಟ್ರೈ ಸುರಿತೀವಿ. ಬೆಳಗ್ಗೆ ಟೈಮು, ಸಂಜೆ ಟೈಮು ಅಷ್ಟೇ. ಎರಡೆರಡು ಗಂಟೆ ಟೈಮು, ಬೆಳಗ್ಗೆ 2 ಗಂಟೆ ಟೈಮ್, ಸಂಜೆ 2 ಗಂಟೆ ಟೈಮು ಕೆಲಸ ಇರೋದೇ. ದಿನಕ್ಕೆ 4 ಅವರ್ ಕೆಲಸ. hasugalu ಕಟ್ಕೊಂಡ್ರೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತಾರೆ, ಅವೆಲ್ಲ ಸುಳ್ಳು. ನಮ್ಮ ಕೈ ಯಾವುದೇ ಒಬ್ರು ಕೈ ಕೆಲಸ ಮಾಡ್ಬಾರ್ದು ಅಂದ್ಬಿಟ್ಟು ಬೇರೆಯವ್ರ ಹೋಗಿ ನಮ್ಮಲ್ಲೇ ನಾವು ಸಾಕಬೇಕು ಅಂತಂದ್ರೆ hasugalಲ್ಲಿ ಬೆನಿಫಿಟ್ ಭಾರಿ ಚೆನ್ನಾಗೈತೆ, ಮಾಡ್ಕೋಬೋದು. ಇವತ್ತು hasugalu ಮಾಡಿದ್ರೆ ತಪ್ಪೆಲ್ಲೂ ಲಾಭ ಇದೆ. ಈ ಒಂದು ಒಂದು ಹಸುಗೆ ಹೆಂಗೆ ಇದ್ರು ಒಂದು 30-40 ಸಾವಿರ ರೂಪಾಯಿ ಅದರಲ್ಲೂ ಬರುತ್ತೆ, ಹಾಲೊಂದು ಬರುತ್ತೆ. ಬಟ್ ನಾವು ತಿಳುವಳಿಕೆ ಇಲ್ದವ್ರಿಗೆ ತಿಳುವಳಿಸ್ಬೇಕು. ಬೇರೆಯವ್ರು ಅಂತಾರೆ ಈಗ ಎದ್ಬಾ ಹೋಗ್ಬಿಟ್ರೆ ಭಾರಿ ಹಿಂಸೆ ಆಗುತ್ತೆ ಅಂದ್ರೆ ಅವೆಲ್ಲ ಇಲ್ಲ. ಒಂದು ಟ್ಯೂಬ್ ಬರುತ್ತೆ, ಅದು ಹಾಕೊಂಡ್ರೆ ಒಂದೇ 1 ಅವರಲ್ಲಿ ಎಲ್ಲ ರೆಡಿ ಆಗುತ್ತೆ ಅದು. ಅದನ್ನ ನಾವು ತಿಳಿದು ನೋಡ್ಕೋಬೇಕಷ್ಟೇ. ಒಂದ್ಸಲಿ ಎರಡ್ ಸಲ ನೋಡ್ಕೊಂಡ್ರೆ ನಾವೇ ಮಾಡ್ಕೋಬೋದು ಎಲ್ಲ. ನಾನೇ ಈಗ ಪ್ರತಿಯೊಂದು ನಾನೇ ಮಾಡ್ಕೊಳ್ಳೋದು. ಅಲ್ಲೇ ಮೆಡಿಸನ್ ಡಾಕ್ಟರ್ಗಳನ್ನೇ ಕಾಯ್ಕೊಳ್ಳಲ್ಲ, ಮೆಡಿಸನ್ ಎಲ್ಲ ಮಡಿಕೊಂಡಿದ್ದೀನಿ ಸ್ಟಾಕು. ಏನು ಜ್ವರ ಆದರೂ ಅಷ್ಟೇ, ಒಂದು ಎದಬಾವ್ ಆದರೂ ಅಷ್ಟೇ, ಒಂದು ಕೀಲಲ್ಲಿ ಏನಾದ್ರು ಗಾಯಗಳಾಯ್ತು ಅಂದ್ರೆ ಎಲ್ಲದು ನಾನೇ ರೆಡಿ ಮಾಡ್ಕೊತೀನಿ. ಡಾಕ್ಟ್ರುಗಳೆಲ್ಲ ಕಾಯಲ್ಲ. ಆರಾಮಾಗಿ ಮಾಡೋರು ರೈತರು ಬಂದವರು ಮಾಡಿ ಮುಂದರೀರಿ. ಆಮೇಲೆ ಮೇಕೆಗಳಿಗೂ ಕೊಡ್ಬೋದು, ಎಲ್ಲ ಪ್ರತಿಯೊಂದಕ್ಕೂ ಸೌಲಭ್ಯ ಚೆನ್ನಾಗೈತೆ, ಮಾಡ್ಬೋದು, ಮಾಡಿ.